ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಮೂರನೆಯ ಶ್ರೀನಾಮ ಶಂಕರರ್ಧಾಂಗ ಸೌಂದರ್ಯ ಶರೀರಾಯೈ ನಮೋ ನಮಃ ಅನ್ನುವಂಥ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ನಾಲ್ಕನೆಯ ಶ್ರೀನಾಮ LasanmarakathaSwachaVigrahaaie namonamaha. ಅತ್ಯಂತ ಶುಭ್ರಳಾದ ಶ್ರೀಲಲಿತೆಯು ಮರಕದ ಮಣಿಗಳಂತೆ ಪ್ರಕಾಶಮಾನವಾದ ಕಾಂತಿಯಿಂದ ಆಕೆಯ ಶರೀರವು ಹೊಳೆಯುತ್ತಿದೆ. ಅಂತಹ ಶ್ರೀಲಲಿತೆಗೆ ನಮಸ್ಕಾರ ನಮಸ್ಕಾರ ಅಂತಿದ್ದಾರೆ. ಈ ನಾಮದಲ್ಲಿ ಅಮ್ಮನಿಗೆ ಮೂರು ಗುಣ ವಿಶೇಷಗಳನ್ನು ಹೇಳಿದ್ದಾರೆ. ಲಸನ್ ಮರಕತ ಸ್ವಚ್ಛ ವಿಗ್ರಹ ಅಂತ. ಅದರಲ್ಲಿ ಮರಕತ ಅಂತಂದರೆ ಹಚ್ಚ ಹಸಿರು ಬಣ್ಣ, ಇದಕ್ಕೆ ಶ್ಯಾಮಲವರ್ಣ ಅಂತಲೂ ಕರೀತಾರೆ. ಶ್ರೀವಿದ್ಯಾ ಉಪಾಸನೆಯಲ್ಲಿ ಜ್ಞಾನಾಧಿದೇವತೆಯಾದ ಶ್ಯಾಮಲಾದೇವಿಯೂ ಸಹ ಮರಕತದಂತೆ ಶ್ಯಾಮಲ ವರ್ಣದಿಂದ ಕೂಡಿರ್ತಾಳೆ. ಹಾಗೆಯೇ ಮಧುರೆಯ ಮೀನಾಕ್ಷಿ ದೇವಿಯೂ ಸಹ ಮರಕತದಂತೆ ಹಸಿರು ವರ್ಣದಿಂದ ಕೂಡಿದ್ದಾಳೆ ಅಂತ. ಇಡೀ ಸೃಷ್ಟಿಯಲ್ಲಿ ಪ್ರಕೃತಿಯೂ ಸಹ ಹಸಿರಿನಿಂದ ಇದ್ದರೇನೇ ನಮಗೆಲ್ಲ ಉಳಿಗಾಲ, ಬದುಕು. ಹಸಿರಿಲ್ಲ ಅಂದರೆ ನಾವು ಜೀವಿಸಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಈ ಹಸಿರೇ ನಮಗೆಲ್ಲ ಉಸಿರನ್ನು ಕೊಡ್ತಾ ಇದೆ, ಧಾನ್ಯವನ್ನು ಕೊಡ್ತಾ ಇದೆ. ಹೀಗಾಗಿ ಪ್ರಕೃತಿರೂಪಳಾದ ಅಮ್ಮ ಹಸಿರು ಸ್ವರೂಪಳಾಗಿ ಮರಕತದಂತೆ ಫಳಫಳನೆ ಹೊಳೆಯುತ್ತಿದ್ದಾಳೆ, ಶುಭ್ರವಾಗಿ ನಿರ್ಮಲವಾದ ವಿಗ್ರಹಳಾಗಿದ್ದಾಳೆ ಅಂತ. ಇನ್ನು ಎರಡನೆಯ ಗುಣವಾಚಕ ಪ್ರಕಾಶ, ಮೂರನೆಯದು ನಿರ್ಮಲ ಅಂತ. ಅದನ್ನೇ ಲಸನ್ ಹಾಗೂ ಸ್ವಚ್ಛ ವಿಗ್ರಹ ಅಂತ ಕರೆದಿದ್ದಾರೆ. ಇದರಲ್ಲಿ ಸ್ವಚ್ಛ ಅಂದರೆ ಶುಭ್ರತೆ, ಎಲ್ಲರಿಗೂ ಗೊತ್ತಿರುವಂಥದ್ದೇ. ಆದರೆ ಆಧ್ಯಾತ್ಮಿಕವಾಗಿ ಶುಭ್ರತೆ ಅಂತಂದರೆ ಮಲವಿಲ್ಲದ, ದೋಷವಿಲ್ಲದ, ಪಾಪವಿಲ್ಲದ ಅತ್ಯಂತ ಪರಿಶುದ್ಧಳಾದ ಸಗುಣ ಸಾಕಾರ ದಿವ್ಯ ಮಂಗಳ ವಿಗ್ರಹಳಾಗಿದ್ದಾಳೆ ಅಮ್ಮ ಅನ್ನುವಂಥದ್ದು ಅರ್ಥ. ಅಲಂಕಾರ ಶಾಸ್ತ್ರಜ್ಞರು ಹೇಳ್ತಾರೆ, ಅಮ್ಮನನ್ನ ಧ್ಯಾನ ಮಾಡಿದವರಿಗೆ, ಪೂಜೆ ಮಾಡಿದವರಿಗೆ, ಉಪಾಸನೆ ಮಾಡಿದವರಿಗೆ ಆದಿತಃ ಪರಿಶುದ್ಧತ್ವಾತ್ ಮಲತ್ರಯ ವಿಯೋಗತಃ ಅಂತ.
ಮೂರು ರೀತಿಯ ಮಲಗಳನ್ನು ಅಮ್ಮ ಇಲ್ಲದಂತೆ ಮಾಡ್ತಾಳೆ ಅಂತ. ಯಾವುದದು ಮೂರು ರೀತಿಯ ಮಲಗಳು ಅಂತಂದರೆ ಆಣವ ಮಲ, ಮಾಯೆಯ ಮಲ, ಕಾರ್ಮಣ ಮಲ ಅಂತ ಹೇಳಿ.
ಅಂದರೆ ಮಲ, ಮಲ ಅಂತ ಹೇಳಿ.
ಆಣವ ಮಲ ಅಂದರೆ ಜನ್ಮಾಂತರಗಳ ವಾಸನಾಬಲದಿಂದ ಹೊತ್ತುಕೊಂಡು ಈ ಜನ್ಮದಲ್ಲಿ ಬಂದಿದ್ದೇವೆ ಅಂತ.
ಅಂತ
ಕಾರ್ಮಣ ಮಲ ಅಂದರೆ ನಾವು ಮಾಡುವ ಪ್ರತಿ ಕರ್ಮದಿಂದ ಆ ಕರ್ಮ ಫಲಗಳು ಸಿಗುತ್ತೆ.
ಅಂದರೆ ಸಿಗುತ್ತೆ,
ಒಳ್ಳೆಯದಕ್ಕೆ ಒಳ್ಳೆಯ ಕರ್ಮ ಫಲ, ಕೆಟ್ಟದ್ದಕ್ಕೆ ಕೆಟ್ಟ ಕರ್ಮ ಫಲಗಳು ಸಿಗುತ್ತೆ ಅಂತ.
ಫಲ, ಸಿಗುತ್ತೆ ಅಂತ.
ಇನ್ನು ಮಾಯೆಯ ಮಲ ಅಂದರೆ ಮನಸ್ಸಿನ ಸಾಂಗತ್ಯ, ಸಂಸರ್ಗ ದೋಷದಿಂದ ಬರಬಹುದಾದಂತಹ ಪಾಪ ಮಾಲಿನ್ಯ ಅಂತ.
ಸಾಂಗತ್ಯ,
ಈ ಮೂರೂ ಮಲಗಳು ಇದ್ದರೆ ಅವನನ್ನು ಜೀವ ಅಂತ ಕರೀತಾರೆ.
ತಾರೆ
ಈ ಮೂರು ಮಲಗಳು ಇಲ್ಲದೆ ಪರಿಶುದ್ಧವಾಗಿದ್ದರೆ ಅದು ದೇವ, ಅದು ಶಿವ ಅಂತ.
ಇಲ್ಲದೆ ಇದ್ದರೆ ದೇವ, ಶಿವ ಅಂತ.
ಹೀಗೆ ಈ ಮೂರೂ ಮಲಗಳು ಇಲ್ಲದೆ ಭಕ್ತರನ್ನ ತನ್ನಂತೆಯೇ ಪರಿಶುದ್ಧಳನ್ನಾಗಿಸುವಂಥವಳು ಶ್ರೀಲಲಿತೆ.
ಇಲ್ಲದೆ ತನ್ನ
ಆದ್ದರಿಂದ ಶ್ರೀಲಲಿತೆಯು ಭಕ್ತರ ಉಪಾಸಕರಲ್ಲಿನ ಮೂರು ವಿಧದ ಮಲಗಳನ್ನು ಸಂಪೂರ್ಣವಾಗಿ ನಾಶ ಮಾಡಿ ಆ ಜೀವಿಯನ್ನ ಪರಿಶುದ್ಧಳಾಗಿಸ್ತಾಳಾದ್ದರಿಂದ ಆಕೆಯನ್ನ ಸ್ವಚ್ಛ ವಿಗ್ರಹ ಅಂತ ಹೇಳಿ ಕರೆದಿದ್ದಾರೆ.
ಅದರಿಂದ ಭಕ್ತರ ಮಾಡಿ ಕರೆದಿದ್ದಾರೆ.
ಇನ್ನು ಮೂರನೆಯ ಗುಣವಾಚಕ ಏನಪ್ಪಾ ಅಂದ್ರೆ ಲಸನ್, ಅಂದ್ರೆ ಮಹಾಕಾಂತಿಯಿಂದ ಹೊಳೆಯುತ್ತಿದ್ದಾಳೆ.
ಅಂದ್ರೆ
ಲಸನ್ ಮರಕತ ಸ್ವಚ್ಛ ವಿಗ್ರಹ. ಇಲ್ಲಿ ಕಾಂತಿ ಅಂತಂದ್ರೆ ಜ್ಞಾನ ಅಂತ, ಪ್ರಕಾಶ ಅಂತ, ತೇಜಸ್ಸು ಅಂತ ಅರ್ಥ.
ಇಲ್ಲಿ ಅಂತ ಅರ್ಥ.
ಇಂತಹ ತನ್ನ ತೇಜಸ್ಸನ್ನ ಲಲಿತೆಯು ತನ್ನನ್ನು ಪ್ರಾರ್ಥನೆ ಮಾಡುವ ಯೋಗ್ಯ ಭಕ್ತರಿಗೆ ಕೊಟ್ಟು ಅನುಗ್ರಹ ಮಾಡುತ್ತಾಳೆ.
ಲಲಿತೆಯು ತಾಳೆ ಅಂದ್ರೆ ಇದ್ದು
ಏಕೆಂದರೆ ಎಲ್ಲ ಇದ್ದು ಜ್ಞಾನವೇ ಇಲ್ಲ ಅಂದರೆ ಪ್ರಯೋಜನವೇ ಇಲ್ಲ ಅಂತ.
ಅಂತ.
ಹಾಗಾಗಿ ಕೃಷ್ಣ ಪರಮಾತ್ಮನೂ ಸಹ ನಹಿ ಜ್ಞಾನೇನ ಸದೃಶಂ ಅಂತ ಹೇಳ್ತಾನೆ.
ಸಹ ಹೇಳ್ತಾನೆ.
ಆದ್ದರಿಂದ ಲಲಿತೆಯು ತನ್ನ ಭಕ್ತರಿಗೆ ಜೀವನಾಧಾರಕ್ಕೆ ಬೇಕಾದ ಹಸಿರನ್ನು ಕೊಟ್ಟು ಅವರನ್ನು ಪರಿಶುದ್ಧರನ್ನಾಗಿಸಿ, ಅಂದರೆ ದೋಷವಿಲ್ಲದಂತೆ ಮಾಡಿ, ಪಾಪಶೂನ್ಯರನ್ನಾಗಿಸಿ, ಜ್ಞಾನದಿಂದ ಬೆಳಗುವಂತೆ ಮಾಡುತ್ತಾಳೆ.
ಇಂದ ಹೀಗೆ ಕೊಟ್ಟು ಮಾಡಿ ಸಿ
ಅಂತಹ ದೇವಿಯನ್ನ ಲಸನ್ ಮರಕತ ಸ್ವಚ್ಛ ವಿಗ್ರಹಾಯೈ ನಮೋ ನಮಃ ಅಂತ ಹೇಳಿ ಋಷಿಗಳು ಪ್ರಾರ್ಥನೆ ಮಾಡಿದ್ದಾರೆ.
ಎಲ್ಲ ಹೇಳಿ ಇದ್ದಾರೆ.
ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಅಮ್ಮನವರ ಮುಂದಿನ ಶ್ರೀನಾಮದ ಬಗ್ಗೆ ಚಿಂತನೆಯನ್ನು ಮಾಡೋಣ.
ಮೇರೆ ದಲ್ಲಿ ಮಾಡೋಣ.
ಎಲ್ಲರಿಗೂ ವಂದನೆಗಳು. ನಮಸ್ಕಾರ.
ನಮಸ್ಕಾರ.